ಕರ್ನಾಟಕ ಮಾದಿಗ ಜನಸಂಘ ಹೋರಾಟ ಸಮಿತಿ ವಿಜಯಪುರದ ನೂತನ ವಿಜಯಪುರ ಜಿಲ್ಲಾ ಅಧ್ಯಕ್ಷರನ್ನಾಗಿ ಶ್ರೀ ಪರಶುರಾಮ್ ನಾಟಿಕಾರವರನ್ನು ನೇಮಕ ಮಾಡಲಾಯಿತು. ವಿಜಯಪುರ ನಗರದಲ್ಲಿ ಸಂಘದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಜರುಗಿತು. ನಾಟಿಕಾರ್ ಅವರಿಗೆ ಈ ಸಂದರ್ಭದಲ್ಲಿ ನೇಮಕ ಆದೇಶ ನೀಡಿ ಸನ್ಮಾನಿಸಿ ಮಾತನಾಡಿದ ರಾಜ್ಯ ಅಧ್ಯಕ್ಷ ಸದಾನಂದ ಗುನ್ನಾಪುರ್ ಅವರು, ಸಂಘದ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸಬೇಕು, ಸಂಘಟನೆಗೆ ಹೆಚ್ಚು ಒತ್ತು ಕೊಡಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಮಾದಿಗ ಜನಸಂಘ ಹೋರಾಟ ಸಮಿತಿಯ ರಾಜ್ಯ ಯುವ ಘಟಕದ ಅಧ್ಯಕ್ಷ ನಾಗರಾಜ್ ಮಾದರ್, ಜಿಲ್ಲಾ ಉಪಾಧ್ಯಕ್ಷ ಸಾಗರ್ ಪೂಜಾರಿ, ಕರ್ನಾಟಕ ಪ್ರದೇಶ ಮಾದಿಗರ ಸಂಘದ ರಾಜ್ಯ ಅಧ್ಯಕ್ಷ ಶಂಕರ್ ಪೂಜಾರಿ ಹಾಗೂ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕರ್ನಾಟಕ ಮಾದಿಗರ ಜನಸಂಘ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರ ಪದಗ್ರಹಣದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಈ ಗುಣದಾಳ ಗ್ರಾಮದ ಸುತ್ತಮುತ್ತಲಿನ ಹಿರಿಯರು, ಸಮಾಜದ ಮುಖಂಡರು, ಯುವಕರು ಮತ್ತು ಎಲ್ಲ ಮುಖಂಡರು, ರೈತರು, ಒಮ್ಮೆ ಮಾತಾಡ್ಬಿಡ್ತೀನಿ ರೀ, ಯಾಕಂದ್ರೆ ಹೇಳಕ್ಕೂ ಹೆಸರು ಬರುವುದಿಲ್ಲ. ಅದಕ್ಕಾಗಿ ಎಲ್ಲರಿಗೆ ಅಭಿನಂದಿಸಿ ಒಂದ ಎರಡ ಮಾತನ್ನ ಹೇಳ್ಬೇಕಾಗೈತಿ. ಅದನ್ನ ಅವಶ್ಯ ಆಗೈತಿ, ಅದು ಹೇಳ್ಬೇಕು. ಏನು ಅವಶ್ಯ ಅಂತ ಹೇಳಿದ್ರೆ ಸದಾಶಿವ ಆಯೋಗ ಜಾರಿಗೆ ಆಗ್ಬೇಕು, ಒಂದೇ ಅವಶ್ಯ, ಮಾದಿಗರ ಬೇಡಿಕೆ ರಾಜ್ಯದ್ದಿದು. ಅದರ ಸದಾಶಿವ ಆಯೋಗದ ಸಲುವಾಗಿ ಸುಮಾರು ಇವತ್ತಿನಿಂದ ಇಪ್ಪತ್ತೈದರಿಂದ ಮೂವತ್ತು ವರ್ಷ ನಾವು ಹೋರಾಟ ಮಾಡ್ಕೋತ ಬಂದೀವಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಇರಲಿ, ಬಿಜೆಪಿ ಸರ್ಕಾರ ಇರಲಿ, ಜೆ ಡಿ ಎಸ್ ಸರ್ಕಾರ ಇರಲಿ, ಮೂವತ್ತು ವರ್ಷ ನಿಮಗೆ ಟೈಮ್ ಕೊಟ್ಟಿವಿ. ಅಲ್ಲಿವರೆಗೆ ನಮ್ಮನ್ನ ಗೋಳಾಡಿಸಿಕೊಂಡು ಓಡಾಡಿಸಿಕೊಂಡು ನಮ್ಮನ್ನ ಹೈರಾಣ ಮಾಡಿ ಮೂವತ್ತು ವರ್ಷಕ್ಕೆ ಕಾಲು ಗಟ್ಟಕ್ಕೆ ತಂದು ನಿಂದಿರಿಸಿದ್ದೀರಿ. ಈಗ ಇವತ್ತಿನ ಸರ್ಕಾರಕ್ಕ ನಾವು ಟೈಮ್ ಕೊಡೋ ಸ್ಥಿತಿ ಒಳಗಿಲ್ಲ. ಈಗ ನೀವು ಟೈಮ್ ಬೇಡ ಹಂಗೂ ಇಲ್ಲ, ಟೈಮ್ ಎಲ್ಲನೂ ಮುಗಿದು ಹೋಗ್ಬಿಟ್ಟೈತಿ. ಈಗ ಬರೇ ಒಂದೇ ಒಂದ್ ಏನ್ ಮಾಡ್ಬೇಕು ಅಂತಂದ್ರ ಸದಾಶಿವ ಆಯೋಗ ಜಾರಿ ಆಗ್ಬೇಕು, ಅಷ್ಟ ಆಯ್ತು. ನೀವು ಯಾವ ಸಮಿತಿ ಮಾಡ್ಬೇಕಂದ್ರಿ ಸದಾಶಿವ ಆಯೋಗನು ಮಾಡಿದ್ರಿ. ಆಮೇಲೆ ಅದನ್ನ ಬೇಡ, ಅದನ್ನ ತಿರಸ್ಕಾರ ಮಾಡಿದ್ರಿ ಒಂದ್ ಸರ್ಕಾರ, ನಾಗಮೋಹನ್ ದಾಸ್ ಸರ್ಕಾರ ಅವರು ಆಯೋಗ ಮಾಡಿದಿರಿ. ನಾಗಮೋಹನ್ ದಾಸ ಸರ್ಕಾರ ಅಲ್ಲ, ನಾಗಮೋಹನ್ ದಾಸ್ ಆಯೋಗ ಮಾಡಿದಿರಿ. ನಾಗಮೋಹನ್ ದಾಸ್ ಆಯೋಗ ಎಷ್ಟು ಟೈಮ್ ತಗೋಬೇಕತ್ತು ಟೋಟಲ್ ಒಟ್ಟು ನೀವು ಹೇಳಿದ್ರಿ ಮೂರ ತಿಂಗಳು ಹೇಳಿದ್ರಿ. ಅದನ್ನ ಮೀರಿ ಸಾಕನ್ನಷ್ಟು ಟೈಮ್ ತಗೊಂಡಿದಿರಿ.
ನಾಗಮೋಹನ್ ದಾಸ್ ಸರ್ಕಾರ ಕೂಡ ಇವತ್ತು ಸರ್ಕಾರಕ್ಕ ವರದಿ ಕೊಟ್ಟಾರ. ಇವತ್ತ ನೀವೇನಾದ್ರೂ ಹೇಳ್ಬೇಕಂತಂದ್ರೆ ಹೇಳುವಂತ ಸಮಯ ಇಲ್ಲ, ಹೇಳ್ಬೇಡ್ರಿ. ಸದಾಶಿವ ಆಯೋಗ ವರದಿ ಜಾರಿಗೆ ಮಾಡ್ರಿ. ನೀವ್ ಹೇಳಿದ್ರೆ ಇನ್ನು ನಾವು ಕೇಳೋ ಸ್ಥಿತಿ ಒಳಗಿಲ್ಲ. ಆದ್ರೆ ಏನ್ ಮಾಡ್ತೀರಿ ಅಂತ ಕೇಳ್ತಿರ್ಬೇಕು, ನೀವು ತಿಳ್ಕೊಂಡಿರ್ಬೇಕು. ಅದು ನಾವು ಮಾಡೋದು ನಿಮಗೆಲ್ಲ ಗೊತ್ತೈತಿ, ಇಡೀ ಜಗಕ್ಕೂ ಗೊತ್ತೈತಿ. ಅದು ಬೇಡ. ನಾನು ಇವತ್ತು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಬಹಳ ಜೋರಾಗಿ ನಿಮಗ ಒಂದು ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ. ನೀವು ಬಹಳ ಒಳ್ಳೆ ನಿರ್ಧಾರಕ್ಕೆ ಬಂದಿದ್ದೀರಿ, ಮಾಡ್ತೀರಿ ಅಂತ. ನಮ್ಮದು ಅರವತ್ತು ಲಕ್ಷ ಮಾದಿಗರು ನಿಮ್ಮ ಮ್ಯಾಲ ಭರೋಸೆ ಇಟ್ಟಾರ. ನಾವು ಸದಾಶಿವ ಆಯ ಆಯೋಗ ಆಗೇ ಆಗ್ತತಿ, ನಾವು ಕ- ಇದನ್ನ ಸದ್ಬಳಕೆ ನಾವು ಮಾಡ್ಕೋತೀವತ್ತು ಎಲ್ಲ ನಮ್ಮ ಜನ ಒಂದು ಕನಸು ಇಟ್ಕೊಂಡಾರ. ಇದಕ್ಕ ಈ ಕನಸಿಗೆ ಮಣ್ಣು ಹಾಕಲಾರ್ದ ಸ್ವಲ್ಪ ದಿವಸದಾಗ ಸದಾಶಿವ ಆಯೋಗ ವರದಿ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ನಾನು ಒಂದು ಜೋರಾಗಿ ಮನವಿ ಮಾಡ್ತೀನಿ, ಒತ್ತಾಯ ಮಾಡೋದಿಲ್ಲ.